ಹಾಯ್ ಫ್ರೆಂಡ್ಸ್, ಹತ್ತಿ ಥರ ಮೃದುವಾಗಿರೋ ತಟ್ಟೆ ಇಡ್ಲಿ ಮಾಡೋಣ ಇವತ್ತು. ತಟ್ಟೆ ಇಡ್ಲಿ ಜೊತೆಗೆ ಶೇಂಗಾ ಚಟ್ನಿ, ಸಾಂಬಾರು ಸೂಪರಾಗಿರುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಕರೆಕ್ಟಾದ ಅಳತೆಯಲ್ಲಿ ಇಡ್ಲಿಗೆ ರೆಡಿ ಮಾಡೋಣ. ನಾನು 3 ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ, 3/4 ಗ್ಲಾಸು ಉದ್ದಿನಬೇಳೆ, 1 ಗ್ಲಾಸು ಅವಲಕ್ಕಿ, ಬಟ್ ಬೇರೆ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಅರ್ಧ ಸ್ಪೂನು ಮೆಂತ್ಯೆ. ಇದಿಷ್ಟನ್ನು ಒಂದು 3ರಿಂದ 4 ಸರಿ ಚೆನ್ನಾಗಿ ತೊಳಿಬೇಕು. ಎಷ್ಟು ಚೆನ್ನಾಗಿ ತೊಳಿತೀವೋ ಅಷ್ಟು ಚೆನ್ನಾಗಿ ಬಿಳಿ ಬಿಳಿಯಾಗಿ ಇಡ್ಲಿ ಬರುತ್ತೆ. ನೀರು ಸೇರಿ ಮುಚ್ಚಿಡೋಣ. ಅವಲಕ್ಕಿ ಸಹ ತೊಳೆದು ಅದಕ್ಕೂ ನೀರು ಹಾಕಿ ಮುಚ್ಚಿಟ್ಬಿಡೋಣ. ನಾನು ಬೆಳಗ್ಗೆ 10 ಗಂಟೆಗೆ ನೆನೆಸಿಡ್ತಾ ಇದ್ದೀನಿ. ಇವಾಗ ಸಂಜೆ 6:30 ನೆಂದಿದೆ ಚೆನ್ನಾಗಿ. ಇದಕ್ಕಿವಾಗ ಬೆಳಗ್ಗೆ ಸ್ವಲ್ಪ ರೈಸ್ ಸೇರಿಸಿ ಅವಲಕ್ಕಿನೂ ಸಹ ಅದಕ್ಕೆ ಸೇರಿಸ್ಕೊಂಡು ಒಂದು ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ರೈಸು ಅವಲಕ್ಕಿ ಸೇರಿಸಿದ್ಮೇಲೆ ಅಕ್ಕಿ ಜೊತೆ ನೀಟಾಗಿ ಮಿಕ್ಸ್ ಮಾಡಬೇಕು, ಆವಾಗ ರುಬ್ಬಕ್ಕೆ ಈಸಿ ಆಗುತ್ತೆ. ಅಕ್ಕಿನ ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ರುಬ್ಕೋಬೇಕು. ರುಬ್ಬಿ ಒಂದು ಬೇರೆ ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ. ಅದೇ ಥರ ಎಲ್ಲನೂ ರುಬ್ಕೋಬೇಕು. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೋಡಾ ಎಲ್ಲ ಸೇರಿಸಲ್ಲ ನಾನು. ಸೋಡಾ ಹಾಕ್ದಿರೂ ಸಹ ಸೂಪರಾಗಿ ಮೆತ್ತಗೆ ಇಡ್ಲಿ ಬರುತ್ತೆ. ಇಲ್ಲಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಓವರ್ ನೈಟ್ ನೆನೆಸಿ ಎತ್ತಿಟ್ಬಿಡೋಣ. ನೋಡಿ, ಮಾರ್ನಿಂಗ್ ಬೆಳಿಗ್ಗೆ ನೋಡಿ ಕರೆಕ್ಟಾಗಿ ಉಬ್ಬಿ ಬಂದಿದೆ ದೋಸೆ ಹಿಟ್ಟೆಲ್ಲ.
ನೋಡಿ ಎಷ್ಟು ಮೃದುವಾಗಿ ಹಿಟ್ಟು ರೆಡಿಯಾಗಿದೆ, ಚೆನ್ನಾಗಿ ಹುಳಿ ಬಂದಿದೆ. ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಕಮ್ಮಿ ಇದ್ದರೆ ಈ ಟೈಮಲ್ಲಿ ಸ್ವಲ್ಪ ಸೇರಿಸ್ಕೋಬೇಕು. ಇಡ್ಲಿ ಪ್ಲೇಟ್ಗಳಿಗೆ ಎಣ್ಣೆ ಸ್ವಲ್ಪ ಸರುಕೊಂಡು ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ತುಂಬ ಹಿಟ್ಟು ಹಾಕ್ಬಾರ್ದು ಇಡ್ಲಿ ಪ್ಲೇಟ್ಗೆ, ಒಂದು ಅರ್ಧ ಅಷ್ಟು ಹಾಕಬೇಕು. ತುಂಬ ಹಾಕಿದ್ರೆ ಜಾಸ್ತಿ ಉಬ್ಬಿ ಬಂದ್ಬಿಡುತ್ತೆ, ಇಡ್ಲಿ ದಪ್ಪ ದಪ್ಪ ಇರುತ್ತೆ. ಎಲ್ಲ ಪ್ಲೇಟ್ಗೂ ಹಿಟ್ಟು ಸೇರಿಸ್ಕೊಂಡು ಇಡ್ಲಿ ಸ್ಟ್ಯಾಂಡಿಗೆ ಸೆಟ್ ಮಾಡಿಕೊಂಡು ಇಡ್ಲಿ ಪಾತ್ರೆಗಿಟ್ಟು ಬೇಯಿಸ್ಕೊಳ್ಳೋಣ. ಒಂದು 5 ನಿಮಿಷ ಬೆಂದರೆ ಸಾಕು. ನೋಡಿ 5 ನಿಮಿಷ ಬೆಂದಿದೆ. ಇವಾಗ ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಇಡ್ಲಿ ತಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನೊಂದು ಸ್ಪೂನ್ ಸಹಾಯದಿಂದ ಇಡ್ಲಿಗಳೆಲ್ಲ ತಕ್ಕೊತಾ ಇದ್ದೀನಿ. ನೋಡಿ ಕರೆಕ್ಟಾಗಿ ಬಂದಿದೆ ಇಡ್ಲಿ. ಎಲ್ಲ ಇಡ್ಲಿಗಳನ್ನೂ ಸಹ ಇದೇ ಥರ ತೆಕ್ಕೋಬೇಕು. ನೋಡಿ ನಾನು ಇಡ್ಲಿ ಸಹ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಮೆತ್ತಗಿದೆ ಇಡ್ಲಿ. ಕೈಯಲ್ಲಿ ಹಾಕಿ ಅದ್ಮುದ್ರೆ ಹಂಗೆ ಹತ್ತಿ ಥರ ಸ್ಪಾಂಜ್ ಥರ ಆಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.